ನಮಸ್ಕಾರ, ನನ್ನ ಹೆಸರು ನೀಲಮ್ಮ. ನಾನು 9ನೇ ತರಗತಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಇಂದು ಮಾಡುತ್ತಿರುವ ಚಟುವಟಿಕೆ ಅಧ್ಯಾಯ 11 ಶಬ್ದ. ಈ ಅಧ್ಯಾಯದಲ್ಲಿ ಚಟುವಟಿಕೆ 11.2. ಈ ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳು: ನೀರು ತುಂಬಿರುವ ಬೀಕರ್, ಒಂದು ಶ್ರುತಿಕವೆ, ಒಂದು ರಬ್ಬರ್ ಪ್ಯಾಡ್. ಮೊದಲಿಗೆ ಈ ಚಟುವಟಿಕೆಯಲ್ಲಿ ಶ್ರುತಿಕವನ್ನು ನೀರಿನೊಳಗೆ ಮುಳುಗಿಸಬೇಕು. ಇಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ನಂತರ ಶ್ರುತಿಕವನ್ನು ರಬ್ಬರ್ ಬ್ಯಾಂಡಿಗೆ ಹೊಡೆದು ನೀರಿನಲ್ಲಿ ಮುಳುಗಿಸಬೇಕು. ನೀರು ಚಿಮ್ಮುತ್ತದೆ. ಇದಕ್ಕೆ ಕಾರಣವೇನೆಂದರೆ ಇಲ್ಲಿ ಕಂಪನಗಳು ಉಂಟಾಗಿವೆ. ಕಂಪಿಸುವ ವಸ್ತುಗಳು ಶಬ್ದವನ್ನು ಉಂಟು ಮಾಡುತ್ತವೆ. ಶಬ್ದವು ಒಂದು ಶಕ್ತಿಯ ರೂಪವಾಗಿದೆ. ಧನ್ಯವಾದಗಳು.